ಬಾಗಲಕೋಟೆ ಜಿಲ್ಲೆಯ ಕಮತಗಿ ಪಟ್ಟಣದಲ್ಲಿ ಅವಿಶ್ವಾಸ ನಿರ್ಣಯದ ಮನವಿ. ರಾಜಕೀಯ ಚಟುವಟಿಕೆಗಳು ಕ್ಷಣ ಕ್ಷಣಕ್ಕೂ ತಿರುವು. ಕಾಂಗ್ರೆಸ್ ಪಕ್ಷದೊಳಗಿನ ಆಂತರಿಕ ಅಸಮಾಧಾನ ಬಹಿರಂಗ. ಹಾಲಿ ಅಧ್ಯಕ್ಷ ರಮೇಶ್ ಜಮಖಂಡಿ ಅವರ ವಿರುದ್ಧ ತಮ್ಮದೇ ಪಕ್ಷದ ಕೆಲವು ಸದಸ್ಯರು ಶಾಸನಬದ್ಧ ಅವಿಶ್ವಾಸ ನಿರ್ಣಯಕ್ಕೆ ಮುಂದಾಗಿದ್ದಾರೆ. ಕಮತಗಿ ಪಟ್ಟಣ ಪಂಚಾಯಿತಿಯಲ್ಲಿ ಒಟ್ಟು 16 ಸದಸ್ಯರ ಸಂಖ್ಯಾಬಲ ಹೊಂದಿದೆ. ಅದರಲ್ಲಿ 12 ಜನ ಕಾಂಗ್ರೆಸ್ ಪಕ್ಷದ ಸದಸ್ಯರು, 3 ಜನ ಬಿಜೆಪಿ ಸದಸ್ಯರು, ಒಬ್ಬರು ಪಕ್ಷೇತರರು ಒಳಗೊಂಡಿದ್ದಾರೆ. ಇದೀಗ ಈ ಸದಸ್ಯರಲ್ಲಿಯೇ ಗುಂಪು ಗುಂಪಾಗಿ ವಿಭಜನೆಯ ವಾತಾವರಣ ನಿರ್ಮಾಣವಾಗಿ ಪ್ರತ್ಯೇಕ ನಾಯಕತ್ವದ ಬೆಂಬಲಕ್ಕಾಗಿ ಬಣ ರಾಜಕೀಯ ಕಂಡುಬಂದಿದೆ. ಶುಕ್ರವಾರ 13 ಸದಸ್ಯರ ಒಂದು ಗುಂಪು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಎಫ್ಎನ್ ಹುಲ್ಲಿಕೇರಿ ಅವರಿಗೆ ಅವಿಶ್ವಾಸ ನಿರ್ಣಯದ ಮನವಿಯನ್ನ ಸಲ್ಲಿಸಿದ್ದಾರೆ. ಅಭಿವೃದ್ಧಿ ಕಾರ್ಯ ಕುಂಠಿತವಾಗಿದೆ, ಸದಸ್ಯರೊಂದಿಗೆ ಹೊಂದಾಣಿಕೆ ಇಲ್ಲ, ಜನಪ್ರತಿನಿಧಿಗಳ ಮಾತಿಗೆ ಮನ್ನಣೆ ಇಲ್ಲ, ಅಧ್ಯಕ್ಷರ ಏಕಪಕ್ಷೀಯ ನಿರ್ಧಾರ ಅವಿಶ್ವಾಸ ನಿರ್ಣಯದ ಕಾರಣಗಳನ್ನು ಲಿಖಿತ ರೂಪದಲ್ಲಿ ಆಪಾದಿಸಿದ್ದಾರೆ. ಈ ಬೆಳವಣಿಗೆಯ ಮಧ್ಯೆ ಅಧ್ಯಕ್ಷ ರಮೇಶ್ ಜಮಖಂಡಿ ಅವರ ಸ್ಥಾನ ಭದ್ರತೆ ಬಗ್ಗೆ ಅನುಮಾನಗಳ ಹುತ್ತ ಬೆಳೆಯಲು ಆರಂಭವಾಗಿದೆ. ಅವರು ಮುಂದುವರೆಯಲಾರರು ಎಂಬ ನುಡಿಗಳು ಕೇಳಿಬರುತ್ತಿವೆ. ಪಕ್ಷದ ಒಳ ಹೋರಾಟ ಹಾಗೂ ಗೊಂದಲದ ಹಿನ್ನೆಲೆಯಲ್ಲಿ ಬಹುಮತ ಇದ್ರೂ ಅವರ ರಾಜಕೀಯ ಭವಿಷ್ಯ ಸವಾಲಾಗಿ ಪರಿಣಮಿಸಿದೆ. ಸ್ಥಳೀಯ ಶಾಸಕ HY ಮೇಟಿ ಅವರು ಈ ಪ್ರಕರಣದಲ್ಲಿ ಯಾರ ಪರ ನಿಲ್ಲುತ್ತಾರೆ ಎಂಬುದು ಪ್ರಮುಖ ತಿರುವಿನ ಸೂತ್ರವಾಗಿದೆ. ಅವರ ನಿಲುವು ಮುಂದಿನ ಅಧ್ಯಕ್ಷೀಯ ಸ್ಥಾನ ನಿರ್ಧಾರಕ್ಕೆ ಪ್ರಭಾವ ಬೀರುವ ನಿರೀಕ್ಷೆಯೂ ಇದೆ. ಇನ್ನು ಮುಂದಿನ ಕೆಲವು ದಿನಗಳಲ್ಲಿ ಕಮತಗಿಯ ರಾಜಕೀಯ ಬೆಳವಣಿಗೆಗಳಿಗೆ ಪ್ರಮುಖವಾಗಲಿದ್ದು, ಸದಸ್ಯರ ನಿಲುವು, ಹೊಸ ಮೈತ್ರಿಗಳ ಹುಟ್ಟು ಮತ್ತು ಅಧ್ಯಕ್ಷರ ತಾರತಮ್ಯ ನೀತಿ ಯಾವ ರೂಪ ಪಡೆಯುತ್ತವೆ ಎಂಬುದು ಕುತೂಹಲದಿಂದ ಕಾದು ನೋಡಬೇಕಿದೆ.